ನಮಸ್ಕಾರ. ಅದು ತೊಂಬತ್ತರ ದಶಕದ ಪ್ರಾರಂಭ. ಭಾರತದ ರಾಜಕಾರಣ ಬದಲಾಗ್ತಾ ಇತ್ತು. ಇಂದಿರಾ ಗಾಂಧಿಯ ಯುಗ ಮುಗಿದು ಹೋಗಿತ್ತು. ಸೊ ಮುಂದೆ ಯಾರು ಅನ್ನುವ ಪ್ರಶ್ನೆ. ದೇಶ ಮುಕ್ತ ಆರ್ಥಿಕತೆಯತ್ತ ಸಾಗಬೇಕೇ ಬೇಡವೇ ಅನ್ನುವ ಪ್ರಶ್ನೆ. ವಿಶ್ವ ಬೇರೆ ರೀತಿ ಸಾಗ್ತಾ ಇತ್ತು. ಜಾಗತೀಕರಣದ ದಿನಗಳು ಅವು. ಭಾರತ ಇನ್ನೆತ್ತಲೋ ಸಾಗ್ತಾ ಇತ್ತು. ಭಾರತೀಯ ಜನತಾ ಪಕ್ಷ, ಸಂಘ ಪರಿವಾರ ಬಾಬ್ರಿ ಮಸೀದಿಯನ್ನು ಕೆಡವುವ ಆ ಒಂದು ಪ್ರದೇಶದಲ್ಲಿ ರಾಮ ಮಂದಿರ ಬರಬೇಕು ಅನ್ನುವ ಹೋರಾಟದ ಪ್ರಾರಂಭಿಕ ದಿನಗಳವು. ಸನಾತನ್ ಭಾರತ್ ಅಂತ ಇವರು ಕೂಗ್ತಾ ಇದ್ದರೆ ವಿಶ್ವ ಇನ್ನೆಲ್ಲೋ ಇತ್ತು. ಭಾರತಕ್ಕೂ ವಿಶ್ವಕ್ಕೂ ಸಂಬಂಧ ಇರಲಿಲ್ಲ. ಭಾರತದ ಆರ್ಥಿಕತೆ ಕುಸಿದು ಹೋಗಿತ್ತು. ಬಂಗಾರವನ್ನು ತೆಗೆದುಕೊಂಡು ಹೋಗಿ ಅಡವಿಟ್ಟು ದೇಶ ನಡೆಸಬೇಕಾದಂಥ ಸ್ಥಿತಿ. ಹಣ ಇರಲಿಲ್ಲ, ಉದ್ಯೋಗ ಇರಲಿಲ್ಲ, ಕನಸುಗಳಿರಲಿಲ್ಲ, ಏನೂ ಇರಲಿಲ್ಲ. ಮುಂದೇನು ಯಾರಿಗೂ ಗೊತ್ತಿಲ್ಲ. ಆಗ ಅಚಾನಕ್ಕಾಗಿ ಪ್ರಧಾನಿಯಾದವರು P V Narasimha Rao. P V Narasimha Rao ಅವರನ್ನ ಕಾಂಗ್ರೆಸ್ಸು ಮರೆತಿದೆ, ಪಿ ವಿ ನರಸಿಂಹರಾವ್ ಅವರನ್ನ ದೇಶ ಮರೆತಿದೆ. ಪಿ ವಿ ನರಸಿಂಹರಾವ್ ಸ್ವತಂತ್ರ ವ್ಯಕ್ತಿತ್ವದವರಾಗಿದ್ದರು. ಐದು ಭಾಷೆಗಳು ಅವರಿಗೆ ಬರ್ತಾ ಇತ್ತು. ಪಾಂಡಿತ್ಯ ಅವರ ಆಸ್ತಿ. ಆದರೆ ಅವರು ನೆಹರು ಕುಟುಂಬದ ಚೇಲಾಗಿರಿ ಮಾಡಲಿಲ್ಲ. ಹೀಗಾಗಿ ಸೊ ನರಸಿಂಹರಾವ್ ಮತ್ತು ನೆಹರು ಕುಟುಂಬದ ನಡುವೆ ಒಂದು ಭಿನ್ನಾಭಿಪ್ರಾಯ ಆಯಿತು. ಆದರೆ ನರಸಿಂಹರಾವ್ ಅವರಿಗೆ ಕನಸಿತ್ತು, ಗೊತ್ತಿತ್ತು. ಆ ಕಾರಣಕ್ಕಾಗಿ ಅವರು ದೇಶದ ವಿತ್ತ ಸಚಿವರನ್ನಾಗಿ ಆಯ್ಕೆ ಮಾಡಿದ್ದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನು. ಮನಮೋಹನ್ ಸಿಂಗ್ ಸುಶಿಕ್ಷಿತರಾಗಿದ್ದರು. ವಿದೇಶದಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿದರು. ರಿಸರ್ವ್ ಬ್ಯಾಂಕ್ನ ಗವರ್ನರ್ ಹುದ್ದೆಯಿಂದ ಹಲವಾರು ಹುದ್ದೆಗಳನ್ನು ನಿರ್ವಹಿಸಿದರು. ಆರ್ಥಿಕತೆ ಅವರ ವ್ಯಕ್ತಿತ್ವದ ಭಾಗ ಆಗಿತ್ತು. ಆ ಕಾರಣಕ್ಕಾಗಿ ನಾನು ಅವರನ್ನು ಕರೆಯುವುದು ಆರ್ಥಿಕ ಮಾಂತ್ರಿಕ ಅಂತ. ಮಾಂತ್ರಿಕರೇ ಅವರು, ಮಾಂತ್ರಿಕರೇ. ಸೊ ಅವರು ಯಾವಾಗ ದೇಶದ ಆರ್ಥ ಅರ್ಥ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದರೋ ಅವರು ಒಂದು ಸುದೀರ್ಘವಾದ ಆಲೋಚನೆಯನ್ನು ಮಾಡಿದ್ರು. ನೆಕ್ಸ್ಟ್ what to do, ದೇಶ ಉಳಿಸೋದು ಹೇಗೆ? ಅವರು ಮಾಡಿರುವುದು ಅಂದರೆ ಜಾಗತೀಕರಣಕ್ಕೆ ಭಾರತದ ಬಾಗಿಲನ್ನು ತೆರೆದದ್ದು. ಆಗಲೂ ಕೂಡ ಇದಕ್ಕೆ ಹಲವರು ವಿರೋಧ ಇತ್ತು. ಎಡಪಕ್ಷಗಳು ವಿರೋಧ ಮಾಡ್ತಿದ್ವು, ಬಲಪಕ್ಷಗಳು ವಿರೋಧ ಮಾಡ್ತಿದ್ವು. ಈ ಎಲ್ಲ ವಿರೋಧಗಳ ನಡುವೆ ಮನಮೋಹನ್ ಸಿಂಗ್ ಈ ದೇಶವನ್ನು ಎಲ್ಲಿಗೆ ಕೊಂಡೊಯ್ಯಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿದ್ರು ಆರ್ಥಿಕವಾಗಿ. ಜಾಗತೀಕರಣ ಸಿ ಬಾಗಿಲು ತೆರೆಯುವುದರೊಂದಿಗೆ ವಿದೇಶಿ ಬಂಡವಾಳವನ್ನು ಆಕರ್ಷಿಸುವ ಹೊಸ ಹೊಸ ಯೋಜನೆಗಳನ್ನು ಮನಮೋಹನ್ ಸಿಂಗ್ ಮಾಡ್ತಾ ಹೋದರು. ಸೊ ವಿದೇಶಿ ಬಂಡವಾಳ ಬರಬೇಕು ಅಂತಂದರೆ ಈ ಬ್ಯೂರೋಕ್ರಸಿಯಲ್ಲಿ ಇರುವಂತಹ ಈ ಹರ್ಡಲ್ಸ್ ಅಂತ ಅಂತೀವಿ, ಅದನ್ನು ಬದಲಾಯಿಸಬೇಕು. ಯಾರೋ ವಿದೇಶಿ ಬಂಡವಾಳ ಹೂಡುವವರು ಬಂದು ಆ ಕಚೇರಿಯಿಂದ ಈ ಕಚೇರಿ, ಈ ಕಚೇರಿಯಿಂದ ಆ ಕಚೇರಿಗೆ ಓಡಾಡುವ ಹಾಗಿರ್ಕೂಡ್ದು. Just like a single window system. Manmohan Singh ಅವರು ಅದನ್ನು ಮಾಡಿದ್ರು. ಸೊ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಅವರನ್ನು ಪ್ರಧಾನಿಯಾಗಿ ಆಯ್ಕೆ ಮಾಡಿದ್ದು ಸೋನಿಯಾ ಗಾಂಧಿ ಅವರು. We should appreciate Sonia Gandhi. So ಇಟಲಿಯಿಂದ ಬಂದಂಥ ಈ ಹೆಣ್ಣು ಮಗಳು ಈ ದೇಶದ ಒಳಗಡೆ ಬಲಪಂಥೀಯರ ಸತತ ದಾಳಿಗೆ ತುತ್ತಾಗಿದ್ರು. ಸೊ ಆಕೆಯನ್ನು ಬಾರ್ಗರ್ಲ್ ಅಂತ ಕರೆಯಲಾಗ್ತಾ ಇತ್ತು. ಪ್ರತಿ ಒಂದು ವಿಚಾರದಲ್ಲೂ ಕೂಡ ಎಲ್ಲ ಕಡೆಯಿಂದನೂ ದಾಳಿ ದಾಳಿ ದಾಳಿ. ಆದರೆ ಸೋನಿಯಾ ಗಾಂಧಿ ಅವತ್ತೇ ಈ ದೇಶವನ್ನು ಬಿಟ್ಟು ತನ್ನ ತವರು ನೆಲಕ್ಕೆ ಓಡಿ ಹೋಗುವುದಾಗಿತ್ತು ಇಟಲಿಗೆ. ಹೋಗಿಲ್ಲ ಅವರು. ಅವರು ತಮ್ಮ ಪತಿದೇವರು ಅಂತ ಅನ್ಬೇಕು ಗೊತ್ತಿಲ್ಲ, ರಾಜೀವ್ ಗಾಂಧಿಯವರ ಕನಸನ್ನು ನನಸು ಅನ್ಬೇಕು ಅಂತ ಅಂದ್ಕೊಂಡ್ರು. ಸೊ ಆ ಮೂಲಕ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಅವರು ಆಯ್ಕೆ ಮಾಡಿದ್ದು ಮನಮೋಹನ್ ಸಿಂಗ್ ಅವರನ್ನು. ಇದು ಅತ್ಯದ್ಭುತವಾದ ಆಯ್ಕೆಯಾಗಿತ್ತು. ದೇಶ ವಿದೇಶಗಳಲ್ಲಿ ಮನಮೋಹನ್ ಸಿಂಗ್ ಆಗಲೇ ಪ್ರಸಿದ್ಧರಾಗಿದ್ದರು ಅವರ ಆರ್ಥಿಕ ನೀತಿಯ ಮೂಲಕ. ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಓದಿದಂಥವರು, ವಿಶ್ವಸಂಸ್ಥೆ ಇದರಲ್ಲಿ ಕೆಲಸ ಮಾಡಿದವರು. You see like that ಇಡೀ ವಿಶ್ವದಲ್ಲಿ ಅವ್ರ ಬಗ್ಗೆ ಅಪಾರವಾದ ಗೌರವ ಇತ್ತು. ಅವರು ಪ್ರಧಾನಿಯಾದರು.
ಪ್ರಧಾನಿ ಆದ ಮೇಲೆ ಮನಮೋಹನ್ ಸಿಂಗ್ ಅವರು ಮಾತನಾಡುವ ಪ್ರಧಾನಿ ಆಗಿರಲಿಲ್ಲ, ಪಂಚರಂಗಿ ಆಗಿರಲಿಲ್ಲ, ದಿನಕ್ಕೆ ಹತ್ತು ಬಾರಿ ಬಟ್ಟೆ ಬದಲಾಯಿಸುವ ಪ್ರಧಾನಿ ಆಗಿರಲಿಲ್ಲ, ಮಾತನಾಡ್ತಾ ಆಡ್ತಾ ಮಾತಿನ ಮಂಟಪವನ್ನು ಕಟ್ಟುವ ಪ್ರಧಾನಿ ಆಗಿರಲಿಲ್ಲ, ದೇಶದಲ್ಲಿ ಭ್ರಮೆಯನ್ನು ಸೃಷ್ಟಿಸುವ ಪ್ರಧಾನಿ ಆಗಿರಲಿಲ್ಲ. ಅವರು ವಾಸ್ತವವಾಗಿ ಇಂಡಿಯಾವನ್ನು ಅರ್ಥ ಮಾಡಿಕೊಳ್ಳುವ ಪ್ರಧಾನಿ ಆಗಿದ್ದರು. ಅವರು ಸುಳ್ಳುಗಳನ್ನು ಹೇಳಬೇಕಾಗಿರಲಿಲ್ಲ, ಅವರು ಸುಳ್ಳುಗಳನ್ನು ಹೇಳ್ತಿರ್ಲಿಲ್ಲ. ಯಾಕೆಂದ್ರೆ ಮಾತೇ ಕಡಿಮೆ. ಆಗಲೇ ಪ್ರತಿಪಕ್ಷದವರು ಅವರಿಗೆ ಮೌನಿ ಬಾಬಾ ಹಾಗೆ ಹೀಗೆ ಅಂತ ಟೀಕಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಒಂದು ಕಡೆ ಸೋನಿಯಾ ಗಾಂಧಿಯವರ ಕ್ಯಾರೆಕ್ಟರ್ ಅಸಾಸಿನೇಷನ್, ಇನ್ನೊಂದು ಕಡೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಕ್ಯಾರೆಕ್ಟರ್ ಅಸಾಸಿನೇಷನ್. ಆದರೆ ಅವರಿಗೆ ಅವರ ಗುರಿ ಸ್ಪಷ್ಟವಿತ್ತು. ಅವರು ಮಾಡಿರುವ ಪ್ರಧಾನಿ ಮೊದಲ ಕೆಲಸ ಅಂತಂದರೆ ಅಮೇರಿಕಾದ ಜೊತೆಗಿನ ಸಂಬಂಧವನ್ನು ಒಂದು ಐತಿಹಾಸಿಕವಾದ ಮಟ್ಟಕ್ಕೆ, ಹಂತಕ್ಕೆ ಕೊಂಡೊಯ್ದದ್ದು. ಸೊ ಅಮೇರಿಕಾಕ್ಕೂ ಕೂಡ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಅಪಾರವಾದ ಗೌರವ ಇತ್ತು. ಯಾಕೆಂದರೆ ಇವರು ಸುಳ್ಳು ಹೇಳುವ ಪ್ರಧಾನಿ ಆಗಿರಲಿಲ್ಲ, ನಾಟಕ ಮಾಡುವ ಪ್ರಧಾನಿ ಆಗಿರಲಿಲ್ಲ. ಸುಳ್ಳು ಹೇಳ್ತಾ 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 ಮಾತಿನ ಮಂಟಪವನ್ನು ಕಟ್ತಾ ಜನರನ್ನು ಭ್ರಮೆಯಲ್ಲಿ ಸಿಲುಕಿಸ್ತಾ ಮುಂದಿನ ಚುನಾವಣೆಯನ್ನು ಗೆಲ್ಲಬೇಕು, ಅವರಿಗೆ ಆಸಕ್ತಿನೇ ಇರಲಿಲ್ಲ. ಸೊ ಅವರು ಅದರಿಂದನೇ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಯು ಸಿ that ಲೋಕಸಭೆಗೆ ಸ್ಪರ್ಧಿಸಲೇ ಇಲ್ಲ. ಅವರು ರಾಜ್ಯಸಭೆ ಸದಸ್ಯರಾಗಿದ್ದರು. ಅವ್ರಿಗೆ ಆಸಕ್ತಿನೇ ಇರಲಿಲ್ಲ. ಅವ್ರ ಕ್ಷೇತ್ರ ಬೇರೆ ಆಗಿತ್ತು. ತನಗೆ ಈ ದೇಶ ಯಾವ ಹೊಣೆಗಾರಿಕೆಯನ್ನು, ಜವಾಬ್ದಾರಿಯನ್ನು ಕೊಡುತ್ತೋ ಅದನ್ನು ನಿರ್ವಹಿಸುವುದು ತಮ್ಮ ಕರ್ತವ್ಯ ಅಂತ ನಂಬಿದವರು ಅವರು. ಹಾಗೇನೆ ಅವರು ಅವರ ವ್ಯಕ್ತಿತ್ವದಲ್ಲಿರುವ ಬಹಳ ಮುಖ್ಯವಾದ್ದು, ಅವರು ಜನಪರವಾದ ಆರ್ಥಿಕ ತಜ್ಞರಾಗಿದ್ದರು. ಕೇವಲ ಅಮೇರಿಕಾದ ಜೊತೆಗಿನ ಸಂಬಂಧ ಮಾತ್ರ ಅಲ್ಲ, ಅವರು ಇಲ್ಲಿ ಫುಡ್ ಸೆಕ್ಯುರಿಟಿ ಆ್ಯಕ್ಟನ್ನು ಇಂಡಿಯಾದಲ್ಲಿ ಜಾರಿಗೆ ತಂದದ್ದು. ಸೊ ಈ ಫುಡ್ ಸೆಕ್ಯುರಿಟಿ ಆ್ಯಕ್ಟ್ ಸಿ ಇಡೀ ಬಡವರ ಬದುಕಿನಲ್ಲಿ ಬಹಳ ಮುಖ್ಯವಾದ ಬದಲಾವಣೆಗೆ ಕಾರಣ ಆಯಿತು ಫುಡ್ ಸೆಕ್ಯುರಿಟಿ ಆ್ಯಕ್ಟ್. ಅದಾದ ಮೇಲೆ ಮನ್ರೇಗಾವನ್ನು ಅವರು ಜಾರಿಗೆ ತಂದದ್ದು. ಸೊ ಆ ಮೂಲಕ ಯು ಸಿ ಈ ದೇಶದಲ್ಲಿರುವ ಬಡವರು ಬಹಳ ಕಾಲದಿಂದ ಯು ಸಿ that ಅವರಿಗೆ ಉದ್ಯೋಗ ಇಲ್ಲದಿದ್ದವರು, ಅವರಿಗೆ ಈ ಉದ್ಯೋಗವನ್ನು ಒದಗಿಸುವಂತಹದ್ದು, ಅವರ ಬದುಕು ಬೀದಿಗೆ ಬರೆದಿರುವಂತಹದ್ದು, ಆ ಕನಸುಗಳು ಅವರಿಗಿದ್ವು. ವ್ಯತ್ಯಾಸ ಹೇಗೆ ನೋಡಬೇಕು ಅಂದರೆ, ಈಗ ನೋಡಿ, ಈಗ ಮನ್ರೇಗಾದ ಓವರ್ ಆಲ್ ಅಲೋಕೇಶನ್ಗಳನ್ನು ವರ್ಷದಿಂದ ವರ್ಷಕ್ಕೆ ಕಡಿಮೆ ಮಾಡಲಾಗುತ್ತೆ. ಅದಕ್ಕೆ ಬಡವರ ಬಿಸಿ ಹೃದಯದ ಬಡಿತ ಒಬ್ಬ ಪ್ರಧಾನಿಯಾದವನಿಗೆ ಅರ್ಥ ಆಗಬೇಕು.
ಬಡವರ ಹೃದಯದ ಬಡಿತ ಅರ್ಥವಾಗದವನು ಈ ದೇಶದ ನೆಲದ ಪ್ರಧಾನಿ ಆಗಲಾರ. ಈ ದೇಶದ ಪ್ರಧಾನಿಯಾದವನು ಕೇವಲ ನವರಂಗಿ ಪ್ರಧಾನಿ ಆಗಬಾರದು. ಅದು ಮನಮೋಹನ್ ಸಿಂಗ್ ಅವರಿಗೆ ಗೊತ್ತಿತ್ತು. ಸೊ ವಿದೇಶಾಂಗ ನೀತಿಯಲ್ಲೂ ಕೂಡ ಬಹಳ ಸ್ಪಷ್ಟವಾದ ಕೆಲವು ನಿಲುಮೆಯನ್ನು ಅವರು ಹೊಂದಿದ್ದರು ಮನಮೋಹನ್ ಸಿಂಗ್ ಅವರು. ಅವರ ಸಿ ಹತ್ತು ವರ್ಷದ ಆಡಳಿತದಲ್ಲಿ ನೀವು ಗಮನಿಸಬಹುದು. So balancing between Russia and America. So America ಏನಿದೆ, ಅಮೇರಿಕಾವನ್ನು ಅವರು ಬಿಡಲಿಲ್ಲ, ರಷ್ಯಾವನ್ನು ಬಿಡಲಿಲ್ಲ. ಪರಂಪರಾಗತವಾಗಿ ಭಾರತಕ್ಕೆ ಸ್ನೇಹ ಹಸ್ತವನ್ನು ಚಾಚಿದ, ಭಾರತಕ್ಕೆ ಬೆಂಬಲ ನೀಡಿದ ರಷ್ಯಾದ ಜೊತೆಗೇನೆ ಅಮೇರಿಕಾದ ಜೊತೆ ಅವರ ಸಂಬಂಧವನ್ನು ಇದು ಮಾಡಿದ್ರು. ವಿದೇಶಕ್ಕೆ ಅಮೇರಿಕಕ್ಕೆ ಹೋದಾಗ ಅವರ ಅಭೂತಪೂರ್ವವಾದ ಸಿ ಅವರಿಗೆ ಸ್ವಾಗತ ಸಿಕ್ತು. ಆದರೆ ನಾಟಕ ಮಾಡಿಲ್ಲ ಅವರು. ಅಮೇರಿಕಕ್ಕೆ ಹೋದ ಇಂಡಿಯನ್ ಡಯಸ್ಪೊರಾ ಅಂತ ಕರೆದ್ಬಿಟ್ಟು ಜೈ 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 ಅಂತ ಕುಣಿದಾಡ್ಬಿಟ್ಟು ಕ್ಯಾಮ್ರಾಗಳನ್ನೆಲ್ಲ ಇಟ್ಬಿಟ್ಟು ಅಷ್ಟೂ ತೆಗೆದ್ಬಿಟ್ಟು ಸಿ ಇಲ್ಲಿ ದೇಶದಲ್ಲಿ ಪ್ರಚಾರ ಮಾಡುವಂಥದ್ದು. ಅಂದರೆ ಅವರು ಕೆಲಸವನ್ನು ಪ್ರಚಾರಕ್ಕಾಗಿ ಬಳಸಿಕೊಳ್ಳೇ ಇಲ್ಲ. ಅಮೇರಿಕಕ್ಕೆ ಹೋದಾಗ ಅವರು ಮಾಡಬೇಕಾಗಿತ್ತು, ರಷ್ಯಾಕ್ಕೆ ಹೋದಾಗ ಅವರು ಮಾಡಬಹುದಾಗಿತ್ತು ಹತ್ತು ವರ್ಷದಲ್ಲಿ. ಸಿ ಇಂಡಿಯನ್ ಡೈಸ್ಪೊರಾ ಅಂತ ಕರೆದು ಅವ್ರು ಕೂಡಿಸಿ ಅವ್ರ ಹತ್ರ ಜೈಕಾರ ಹಾಕಿಸಿ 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 ಅವ್ರಿಗೆ ಸ್ಪಾನ್ಸರ್ ಮಾಡಿ ಸಿ ಪ್ರಚಾರದಲ್ಲೆಲ್ಲ ಬಳ ಅವ್ರಿಗೆ ಅಂಥ ಹುಚ್ಚೇ ಇರಲಿಲ್ಲ, ಹುಚ್ಚೇ ಇರಲಿಲ್ಲ ಅವ್ರಿಗೆ. ಸೊ ಅವರಿಗೆ ಅವರಿಗೆ ಅವ್ರ ಗುರಿ ಬಹಳ ಸ್ಪಷ್ಟವಾಗಿತ್ತು. ತಮ್ಮ ಅಧಿಕಾರ ಅವಧಿ ಮುಗಿದ ಮೇಲೂ ಅಷ್ಟೇ, ಅಷ್ಟೊತ್ತಿಗೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಆಗ್ತಾ ಇತ್ತು, ವಯಸ್ಸಹಜವಾದ ಸಮಸ್ಯೆಗಳಿದ್ದವು. ಸೊ ಆದರೂ ಕೂಡ ತಮ್ಮ ಕರ್ತವ್ಯ ನಿರ್ವಹಣೆ ರಾಜ್ಯಸಭಾ ನನಗೊಂದ್ಸಲ ನೆನಪಿದೆ, ಅದು ಯಾವುದಕ್ಕೂ ಬರಬೇಕಾದ್ರೆ ಅವರು ಈ ಇದರ ಚಾರ್ ಇರುತ್ತಲ್ವ, ಆ ಚಾರ್ನಲ್ಲಿ ನಡೆಯೋಕ್ಕಾಗ್ತಿರ್ಲಿಲ್ಲ, ಬಂದಿದ್ರು. ತಮ್ಮ ಕರ್ತವ್ಯ ಅದು, ಅಂಥ ಕರ್ತವ್ಯ ನಶ್ ನಿಷ್ಠೆಯನ್ನು ಇಟ್ಟುಕೊಂಡವರು. ಯಾರನ್ನಾದರೂ ಸಜ್ಜನ ರಾಜಕಾರಣಿ ಅಂತ ಅನ್ಬಹುದಾದರೆ ಅದು ಡಾಕ್ಟರ್ ಮನಮೋಹನ್ ಸಿಂಗ್. ಒಬ್ಬರ ಬಗ್ಗೆ ಒಂದು ದಿನ ಕೆಟ್ಟ ಮಾತು ಆ ಮನುಷ್ಯರ ಬಾಯಲ್ಲಿ ಬರಲಿಲ್ಲ. ದ್ವೇಷ ಅನ್ನೋದು ಆ ಮನುಷ್ಯನಿಗೆ ಗೊತ್ತೇ ಇರಲಿಲ್ಲ. ರಾಜಕೀಯ ಕಾರಣಕ್ಕೋ ಇನ್ಯಾವುದ ಕಾರಣಕ್ಕೋ ಯಾರನ್ನ ದ್ವೇಷಿಸಬೇಕು ಅಂತ ಅಂದುಕೊಂಡವರೇ ಅಲ್ಲ ಡಾಕ್ಟರ್ ಮನಮೋಹನ್ ಸಿಂಗ್. ದ್ವೇಷ ಅವರಿಂದ ಬಹಳ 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 ದೂರ. ಸೊ ಎಲ್ಲರನ್ನ ಅವರು ಪ್ರಧಾನಿಯಾದ ಸಂದರ್ಭದಲ್ಲಿ ಯು ಸಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಪಕ್ಷಗಳ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆಯಾಯ ರಾಜ್ಯಗಳ ಅಭಿವೃದ್ಧಿಗೆ ಏನು ಮಾಡಬೇಕು, ಎಷ್ಟು ಅಲೋಕೇಶನ್ ಕೊಡಬೇಕು, ಪ್ರತಿಯೊಂದನ್ನು ಶಿಸ್ತುಬದ್ಧವಾಗಿ, ಒಂದು ರೀತಿಯಲ್ಲಿ ರಾಜಕೀಯೇತರ ಪ್ರಧಾನಿ ಅನ್ಬೋದು ಅವರು, ಆಪದ್ ಬಾಂಧವ ಪ್ರಧಾನಿ ಅನ್ಬೋದು ಅವರು. ಆಪದ್ ಬಾಂಧವರೇ ದೇಶವನ್ನು, ಮುಳುಗುತ್ತಿರುವ ದೇಶವನ್ನು ಉಳಿಸಿದವರು. ಇವತ್ತು ನಾವು ನಾಲ್ಕು ಟ್ರಿಲಿಯನ್ ಐದು ಟ್ರಿಲಿಯನ್ ಆರ್ಥಿಕತೆ ಅಂತ ಹೆಮ್ಮೆಯಿಂದ ನಮ್ಮದೇ ಅಂತ ಮಾತನಾಡ್ತೀವಿ. ನಾನೇ ಕಂಡ್ರೆ ದೇಶವನ್ನು ಐದು ಟ್ರಿಲಿಯನ್ ತಗೊಂಡೋಗ್ಬಿಡ್ತೀನಿ. ಆದರೆ ಅದರಲ್ಲಿ ಕಾಂಟ್ರಿಬ್ಯೂಷನ್ ಇದ್ದಿದ್ದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರದ್ದು. ಅವರೀಗ ಸಮಾಧಿಯಿಂದ ಎದ್ದು ಬಂದು ಹೇಳಲಾರರು, ನನ್ನ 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 ಆರ್ಥಿಕ ನೀತಿಯಿಂದಾಗಿ ಈ ದೇಶ ಐದು ಟ್ರಿಲಿಯನ್ ಆರ್ಥಿಕತೆಗೆ ಹೋಯಿತು ಅಂತ ಹೇಳಲಾರರು. ಬದುಕಿದ್ದಾಗಲೇ ಆ ಮನುಷ್ಯ ಯಾವ ಕ್ರೆಡಿಟನ್ನು ತೆಗೆದುಕೋಬೇಕಾಗಿತ್ತು ಆ ಕ್ರೆಡಿಟ್ ತಗೊಂಡೇ ಇಲ್ಲ. ಅದನ್ನು ಇನ್ಯಾರಿಗೋ ಅರ್ಪಿಸಿದ್ರು. ನನಗೆ ಕ್ರೆಡಿಟ್ ಬೇಡ ಅಂತಂದರೆ ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಿರ್ತೀನಿ, ಒಬ್ಬ ರಾಜಕಾರಣಿಯಾದವನಿಗೆ ಒಂದು ಸಂತತ್ವ ಇರಬೇಕು. ಆ ಸಂತತ್ವದ ಎಂಥದ್ದು ಆ ಗುಣ? ಆ ಸಂತತ್ವ ಅಂದರೆ ಯಾವುದೋ ಒಂದು ಕ್ಷಣದಲ್ಲಿ ಎಲ್ಲವನ್ನ ಎಲ್ಲವನ್ನ ಬಿಟ್ಟು ತೊರೆದು ಹೊರಟು ಹೋಗುವುದು. ಆ ಹೊರಟು ಹೋಗುವ ಅನಿಸಿಕೆ ಇರುತ್ತಲ್ಲ, ಆ ಮನಸ್ಸಿರುತ್ತಲ್ಲ, ಅದಿರಬೇಕು ಅಂತ. ಇದು ಶಾಶ್ವತ ಅಲ್ಲ ಅನ್ನೋದು ಗೊತ್ತಿರಬೇಕು. ಅದು ಮನಮೋಹನ್ ಸಿಂಗ್ ಅವ್ರಿಗೆ ಗೊತ್ತಿತ್ತು. ಬಹಳಷ್ಟು ಜನರಿಗೆ ನೀವು ಪ್ರಧಾನಿ ಆದರೆ ಇನ್ನೊಂದು ಇಡೀ ಇಡೀ ಈ ದೇಶ ನನ್ನ ಆಸ್ತಿ, ನನ್ನ ವೈಯಕ್ತಿಕ ಆಸ್ತಿ ಅಂದ್ಕೊಬಿಡ್ತಾರೆ, ಮತ್ತು ತಾವು ಶಾಶ್ವತ ಅಂದ್ಕೊಬಿಡ್ತಾರೆ. ನಾನು ಮಾತ್ರ ಇರ್ತೀನಿ, ಜಗತ್ತಿನಲ್ಲಿ ಉಳಿದವರೆಲ್ಲ ಸತ್ತೋಗ್ಬಿಡ್ತಾರೆ, ನಾನು ಚಿರಂಜೀವಿ ಅಂದ್ಕೋತಾರೆ, ನಾನು ದೇವರ ಅವತಾರ ಅಂದ್ಕೋತಾರೆ. ಹೀಗೆ ಈ ಭ್ರಮೆಗಳನ್ನು ಜನರಿಗಾಗಿ ಸೃಷ್ಟಿಸುವ ಭ್ರಮಾಲೋಕ ಒಂದು, ತಮಗಾಗಿ ತಮ್ಮೊಳಗೆ ಸೃಷ್ಟಿಸಿಕೊಳ್ಳುವ ಭ್ರಮಾಲೋಕ ಒಂದು. ಈ ಎರಡೂ ಭ್ರಮಾಲೋಕವನ್ನು ಸೃಷ್ಟಿಸಿಕೊಂಡ ಒಬ್ಬ ರಾಜಕಾರಣಿ ಮಹಾದುಷ್ಟನೂ ಅಯೋಗ್ಯನೂ ಆಗಿರ್ತಾನೆ, ದೇಶವನ್ನು ನಾಶಪಡಿಸ್ತಾನೆ. ಆದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಹಾಗಾಗಿರಲಿಲ್ಲ. ಅವರು ನಿಜ ಅರ್ಥದಲ್ಲಿ ಸುಶಿಕ್ಷಿತರಾಗಿದ್ದರು. ಅವರು ಎಂದೂ ಕೂಡ ತಮ್ಮ ಪದವಿ ಪಡೆದದ್ದು ಎಲ್ಲಿ ಅಂತೇಳಿ ಪದವಿ ಸರ್ಟಿಫಿಕೇಟ್ ಮಾಡೋದಕ್ಕೆ ಹೋಗಿಲ್ಲ. ಪದವಿ ಸರ್ಟಿಫಿಕೇಟ್ ಸುಳ್ಳು ಸರ್ಟಿಫಿಕೇಟನ್ನು ಸೃಷ್ಟಿಸಲಿಲ್ಲ. ತಮ್ಮದೇ ಆದ ಒಂದು ಪ್ರಭಾವಿ ವಲಯವನ್ನು ಸೃಷ್ಟಿಸಿಕೊಂಡು ಬಟ್ಟಂಗಿಗಳನ್ನು ಇಟ್ಟುಕೊಂಡು ಅವರ ಕೈಯಲ್ಲಿ ಜೈ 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 ಅಂತ ಅನಿಸಿಕೊಳ್ತಾ ಇವರು ಇಲ್ಲಿ ಭೂತನರ್ತನ ಮಾಡೋ ಕೆಲಸವನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ಮಾಡಲಿಲ್ಲ. ಮನಮೋಹನ್ ಸಿಂಗ್ ನಿಜ ಅರ್ಥದಲ್ಲಿ ದೇಶಭಕ್ತರಾಗಿದ್ದರು. ನಿಜ ಅರ್ಥದಲ್ಲಿ ದೇಶಭಕ್ತರಾಗಿದ್ದರು, ನಿಜ ಅರ್ಥದಲ್ಲಿ ಸೆಕ್ಯುಲರ್ ಆಗಿದ್ದರು. ಹಾಗೆ ನೋಡಿದರೆ ಅವರು ಅವರು ಸಿಖ್ ಧರ್ಮ ಇದೆಯಲ್ಲ ಅದನ್ನು ಅತಿಯಾಗಿ ಪ್ರೀತಿಸಿ ಅದರಂತೆ ಬದುಕ್ತಾ ಇದ್ದರು. ಆದರೆ ಬೇರೆ ಧರ್ಮವನ್ನು ಅವ್ರು ಎಂದೂ ಬೇರೆ ಇದನ್ನು ದ್ವೇಷಿಸಲೇ ಇಲ್ಲ. ಯಾಕಂದರೆ ಒಳಗಡೆ ದ್ವೇಷನೇ ಇಲ್ಲ, ಯಾಕಂದರೆ ಅವರಿಗೆ ಲಾಭ ನಷ್ಟದ ಆಲೋಚನೆ ಇರಲಿಲ್ಲ.
ಅವರು ನಿಜ ಸಿಖ್ಖರಾಗಿದ್ದರು, ಅದೇ ರೀತಿ ನಿಜ ಧರ್ಮಾತೀತ ವ್ಯಕ್ತಿ ಆಗಿದ್ದರು, ನಿಜವಾದ ದೈವ ಭಕ್ತರಾಗಿದ್ದರು, ಹಾಗೆಯೇ ನಿಜವಾದ ದೇಶಭಕ್ತರೂ ಆಗಿದ್ದರು. ದೇಶಭಕ್ತಿ ಎನ್ನುವುದು ಅವರಿಗೆ ಮಾರಾಟದ ವಸ್ತು ಆಗಿರಲೇ ಇಲ್ಲ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ. ಸೊ ದೇಶಭಕ್ತಿಯನ್ನು ತಂದು ಯಾವುದೋ ಮಾರುಕಟ್ಟೆಯಲ್ಲಿ ಇಟ್ಟು ಅವರು ಮಾರಾಟಕ್ಕೆ ಇಡಲಿಲ್ಲ. ದೇಶಭಕ್ತಿಯ ಉದ್ದುದ್ದ ಉದ್ದುದ್ದ ಭಾಷಣಗಳನ್ನ ಮಾಡಲಿಲ್ಲ ಅವರು. Never did it. ಉದ್ದುದ್ದ ಭಾಷಣ ಹೊಡಿತಾ ಹೊಡಿತಾ ಸುಳ್ಳುಗಳ ಸೃಷ್ಟಿಯನ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಮಾಡಲಿಲ್ಲ. ಆ ಕಾರಣಕ್ಕೆ ಅವರು ಸತ್ಯದ ಪ್ರತಿಪಾದಕರಾಗಿದ್ದರು. ಸತ್ಯ ಏನು ಅನ್ನುವುದನ್ನು ತಿಳಿದುಕೊಳ್ಳುತ್ತಾ ಅದಕ್ಕೆ ಬದ್ಧರಾಗಿರುವುದಕ್ಕೆ ಯತ್ನ ಮಾಡ್ತಿದ್ರು. ಅದರಂತೆ ಅವರು ಅವರನ್ನು ಪ್ರಧಾನಿಯನ್ನಾಗಿ ಮಾಡಿದ್ದು ಸೋನಿಯಾ ಗಾಂಧಿ. ಸೋನಿಯಾ ಗಾಂಧಿ ಅವರ ಬಗ್ಗೆ ಅವರಿಗೆ ಪ್ರೀತಿ, ಗೌರವ ಎಲ್ಲವೂ ಇತ್ತು. ಆದರೆ ಸೋನಿಯಾ ಗಾಂಧಿ ಹೇಳಿದಂತೆ ಮನಮೋಹನ್ ಸಿಂಗ್ ನಡೆಯುತ್ತಾರೆ ಅಂತ ಹೇಳೆಲ್ಲ ಭಾಷಣ ಹೊಡಿತಿದ್ರು, ಅದೆಲ್ಲ ಸುಳ್ಳಾಗಿತ್ತು. ಸೋನಿಯಾ ಗಾಂಧಿ ಅವ್ರ ಹತ್ರ ಚರ್ಚೆ ಮಾಡಿರ್ಬೋದು, ಇಲ್ಲ ಅಂತನ್ನಲ್ಲ. ಆದರೆ ಪೂರ್ಣ ಅವರು ಸೋನಿಯಾ ಗಾಂಧಿ ಗುಲಾಮರಾಗಿರಲೇ ಇಲ್ಲ. ಯಾಕಂದರೆ ಅವರು ಯಾವ ಗುಲಾ ಯಾವುದರ ಗುಲಾಮರು ಡಾಕ್ಟರ್ ಮನಮೋಹನ್ ಸಿಂಗ್ ಆಗಿರಲಿಲ್ಲ. ಅವರು ಧರ್ಮದ ಗುಲಾಮರಾಗಿರಲಿಲ್ಲ, ಅವರು ಭ್ರಮೆಯ ಗುಲಾಲ ಗುಲಾಮರಾಗಿರಲಿಲ್ಲ, ಅವರು ಸುಳ್ಳಿನ ಗುಲಾಮರಾಗಿರಲಿಲ್ಲ, ಏನೂ ಆಗಿರಲಿಲ್ಲ. ಅವರಿಗೆ ಈ ದೇಶವನ್ನು, ದೇಶದ ಬಗ್ಗೆ, ಇದನ್ನು, ದೇಶದ ಆರ್ಥಿಕತೆಯನ್ನು ಉಳಿಸುವ ಬಗ್ಗೆ ಎಸ್ ಅವರಿಗೆ ಬಹಳ ಸ್ಪಷ್ಟವಾದ ಗುರಿ. He did it. ಆ ಕಾರಣಕ್ಕಾಗಿ ಅವರನ್ನು ನಾವು ನೆನಪು ಮಾಡ್ಕೋಬೇಕಾಗಿದೆ. ಆಪದ್ ಬಾಂಧವರನ್ನ, ಅದಕ್ಕೆಲ್ಲಂತ ಮುಖ್ಯವಾಗಿ ಅವರು ಮನುಷ್ಯರಾಗಿದ್ದರು. ಬಹಳ ಮುಖ್ಯವಾದ್ದು, ಅವರು ಮನುಷ್ಯರಾಗಿರುವ ಪ್ರಧಾನಿಯಾಗಿದ್ದರು. ಆಯ್ತಾ? ಇವತ್ತು ಭಾಳಷ್ಟು ಜನ ಪ್ರಧಾನಿಯಾದರು ಮನುಷ್ಯರಾಗಿರಲಿಲ್ಲ. ರಾಜಕಾರಣ, ಈ ರಾಜಕಾರಣದಲ್ಲಿರುವ ಬಹಳಷ್ಟು ಜನರ ಕೈಗಳು ರಕ್ತ ಸಿಕ್ತವಾಗಿವೆ. ಅವರ ಕೈಗಳಲ್ಲಿ, ಮೈಗಳಲ್ಲಿ ನೀವು ರಕ್ತದ ಕಲೆಗಳನ್ನು ನೋಡುತ್ತೀರಿ. ಅವರ ಮನಸ್ಸಿನಲ್ಲಿ ವಿಷ ಇರುತ್ತೆ. ಒಂದಿನ ಮನಮೋಹನ್ ಸಿಂಗ್ ಇದ್ಯಾಗೂ ಇರಲಿಲ್ಲ, ರಕ್ತದ ಕಲೆ ಇರಲಿಲ್ಲ. ಅವರ ಮನಸ್ಸಿನಲ್ಲಿ ಪ್ರೀತಿ ಇತ್ತು, ಎಲ್ಲರನ್ನ ಅಭಿವೃದ್ಧಿಪಡಿಸುವ ಮನಸ್ಸಿತ್ತು. ಆತ ನಿಜವಾದ ಅರ್ಥದಲ್ಲಿ ಅಜಾತ ಶತ್ರುವಾಗಿದ್ದರು. ಡಾಕ್ಟರ್ ಮನಮೋಹನ್ ಸಿಂಗ್, ಹೋಗಿ ಬನ್ನಿ, ನೀವು ಬರ್ತಿರೋ ಇಲ್ವೋ ಗೊತ್ತಿಲ್ಲ ನನಗೆ, ಹೋಗಿದ್ದೀರಿ, ಆದರೆ ನಿಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದೀರಿ. ಈ ದೇಶ ಇರುವವರೆಗೆ, ಈ ದೇಶ ಇರುವವರೆಗೆ ಈ ದೇಶ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರನ್ನ ನೆನಪು ಮಾಡ್ಕೊಳ್ಳುತ್ತೆ. ಸಾರ್, ನಿಮ್ಮನ್ನು ನೆನಪು ಮಾಡ್ಕೊಳ್ಳುತ್ತೆ. ನಮಸ್ಕಾರ.